ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮಾದಲಿ ಮಾಡೋದು ಹೇಗಂತ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ಐಟಮ್ ಏನೇನು ಹತ್ತುತ್ತೆ ನೋಡೋಣ ಮಾದಲಿ ಮಾಡೋಕ್ಕೆ. ಮೊದಲಿಗೆ 1 ಕೆಜಿ ಗೋಧಿ ಹಿಟ್ಟನ್ನು ತೊಗೋಬೇಕು. ನೋಡ್ತಾ ಇರ್ಬೋದು, ನಾವು ತೊಗೊಂಡಿದ್ದೀವಿ. ಇವಾಗ ಪರತಲೆ ಹಾಕಿಬಿಟ್ಟು ಮತ್ತು ಒಣಗ ಅಲ್ಲ ತೊಗೋಬೇಕು ಮತ್ತು ಏಲಕ್ಕಿ ತೊಗೋಬೇಕು, ನಂತರ ಸೋಪ್ ತೊಗೋಬೇಕು, ಆಮೇಲೆ ಪುಟಾಣಿ ತೊಗೋಬೇಕು. ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ನಾವೆಲ್ಲ ತೊಗೊಂಡು ಇಟ್ಕೊಂಡಿದ್ದೀವಿ. ಇವಾಗ ನೋಡಿ, ಇವಾಗ ಆ ಹಿಟ್ಟು ತೊಗೊಂಡಿದ್ವಲ್ಲ, ಅದಕ್ಕೆ ಉಪ್ಪು ಹಾಕಿಬಿಟ್ಟು ಹಾಕ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ನೀವು. ಅದು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀವಿ, ಅಂದರೆ ಕಲಿಸ್ತಾ ಇದ್ದೀವಿ. ಗೋಧಿ ಹಿಟ್ಟು ಹೆಂಗೆ ಕಲಿಸ್ತೀರಲ್ಲ ಹಾಗೆ ಕಲಿಸ್ಬೇಕು. ನೋಡಿ, ಕಲಿಸ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಕಲಿಸ್ಬೇಕು. ನೋಡಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್. ನೋಡಿ, ಅದಕ್ಕೆ ರೌಂಡ್ ಮಾಡಬೇಕು. ಈಗ ಮಾಡಿ ಇಟ್ಟಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ಅದನ್ನು 1 ತಾಸು ಮುಚ್ಚಿಡಬೇಕು. ಅನಂತರ 1 ಕೆಜಿ ಬೆಲ್ಲ ತೊಗೊಂಡಿದ್ದೀವಿ ನಾವು. ನೋಡ್ತಾ ಇರ್ಬೋದು, ಏಲಕ್ಕಿ ತೊಗೊಂಡಿದ್ದೀವಲ್ಲ, ಅದನ್ನು ಹಾಕಿ ಇದರಲ್ಲಿ ಹಾಕಿದ್ದೀವಿ. ಅದನ್ನೆಲ್ಲ ಕುಟ್ಟಬೇಕು ಫ್ರೆಂಡ್ಸ್. ಇವಾಗ ಕುಡ್ತಾ ಇದ್ದೀವಿ ನೋಡಿ, ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ಅದು ಕುಡ್ತಾ ಇದ್ದೀವಿ ಅದನ್ನು, ಏಲಕ್ಕಿನ. ನೋಡಿ, ಈ ಥರ ಮಾಡಬೇಕು ನೋಡಿ ಫ್ರೆಂಡ್ಸ್. ಮತ್ತು ಅದು ಒಳಗಿನ ಬೀಜ ಇರುತ್ತಲ್ಲ, ಅದನ್ನು ತೊಗೊಂಡ್ಬಿಟ್ಟು ಕೊಡ್ತಾಯಿದ್ದೀವಿ. ಮತ್ತು ಇದು ಒಣಗ ಅಲ್ಲ ತೊಗೊಂಡಿದ್ದೀವಲ್ಲ, ಶುಂಠಿ, ಒಣಗಿ ಶುಂಠಿ ತೊಗೊಂಡಿದ್ದೀವಲ್ಲ, ಅದನ್ನು ಕೊಡ್ತಾಯಿದ್ದೀವಿ ಅದರಲ್ಲಿ ಹಾಕಿಬಿಟ್ಟು. ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣಾಗಿದೆ. ಕುಡ್ತಾ ಕುಡ್ತಾ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನೋಡಿ, ಕೊಡ್ತಾಯಿದ್ದೀವಿ. ಅದನ್ನು ಸ್ವಲ್ಪ ಅರಿಬೇಕು ಫ್ರೆಂಡ್ಸ್. ನೋಡಿ, ಅದನ್ನು ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕಿದ್ದೀವಿ. ಇವಾಗ ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ವಾ, 1 ತಾಸು ಬಿಟ್ಟು ಅದನ್ನು ಹಿಟ್ಟು ಮೇಲೆ ಮುಚ್ಚಿದಲ್ಲ, ಅದನ್ನು ತೆಗೆದುಬಿಟ್ವಿ. ಇವಾಗ ನೋಡ್ತಾ ಇರ್ಬೋದು ಮಾದಲಿ ಮಾಡೋಕ್ಕೆ. ನೋಡಿ ಹೆಂಗಾಗಿದೆ ಅಂತ. ಸ್ವಲ್ಪ ಆದಮೇಲೆ ಎಣ್ಣೆ ಹಾಕಬೇಕು ಇವಾಗ.
ಎಣ್ಣೆ ಹಾಕಿದ್ದೀವಿ ಇವಾಗ. ನೋಡಿ, ಈ ಥರ ಮಿದಿಬೇಕು. ನೋಡ್ತಾ ಇರ್ಬೋದಲ್ಲ ಫ್ರೆಂಡ್ಸ್. ನೋಡಿ, ಅದನ್ನು ತೊಗೊಂಡ್ಬಿಟ್ವಿ ಇವಾಗ. ಒಂದು ಅಂದರೆ ತೊಗೊಂಡ್ಬಿಟ್ವಿ. ಅದನ್ನು ಹಿಟ್ಟದಲ್ಲಿ ಸ್ವಲ್ಪ ಎದ್ದುಬಿಟ್ಟು ಅದನ್ನು ಮತ್ತೆ ಲಟ್ಟಿಸ್ತಾ ಇದ್ದೀವಿ ಇವಾಗ. ಸ್ವಲ್ಪ ದಮ್ಮ ಮಾಡಿಬಿಟ್ಟು ದಪ್ಪ ಆ ಥರ ಆಗೋ ಥರ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನೋಡಿ, ಅಮ್ಮ ಮಾಡ್ತಾಯಿದ್ದಾರೆ. ನೋಡಿ, ಫುಲ್ ದೊಡ್ಡದಾಯಿತು. ಅದನ್ನು ತೆವೆ ಹಾಕ್ತಾಯಿದ್ದೀವಿ ಇವಾಗ. ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ನಾವು ಒಲೆ ಮೇಲೆ ಮಾಡ್ತಾಯಿದ್ವಿ. ಒಲೆ ಮೇಲೆ ಮಾಡಿದರೆ ಚೆನ್ನಾಗಿರುತ್ತೆ ಮತ್ತು ಗ್ಯಾಸ್ ಮೇಲೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಒಲೆ ಮೇಲೆ ಮಾಡ್ತಾಯಿದ್ದೀವಿ. ಅದನ್ನು ಮತ್ತೆ ತಿರುವಿ ಹಾಕಿದ್ವಿ ಇವಾಗ. ನೋಡ್ತಾ ಇರ್ಬೋದು. ಮತ್ತು ಅದನ್ನು ಮತ್ತೆ ಹೊಳ್ಳಿ ತಿರುವಿ ಹಾಕಿದ್ವಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನೋಡಿ, ಅದನ್ನು ಮತ್ತೆ ತೆಗೆದುಬಿಟ್ಟು ಒಂದು ಬುಟ್ಟೆಯಲ್ಲಿ ಹಾಕಿದ್ವಿ. ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಮತ್ತೊಂದು ತೊಗೊಂಡಿವಿ. ಮತ್ತೆ ಅದು ಲಟ್ಟಿಸ್ತಾ ಇದ್ದೀವಿ ಇವಾಗ. ನೋಡಿ, ದೊಡ್ಡದಾಯಿತು. ಮತ್ತು ಅದು ದೊಡ್ಡದಾಯಿತು. ಮತ್ತೆ ತೆವೆ ಮೇಲೆ ಹಾಕಿದ್ವಿ. ಅದನ್ನು ಮತ್ತೆ ತಿರುವಿ ಹಾಕಿದ್ಬಿಟ್ಟು ಮತ್ತೆ ಎಲ್ಲ ಲಾಸ್ಟ್ ಆಯಿತು. ಇವಾಗ ಎಲ್ಲ ಮಾಡಿದಾಯಿತು ಫ್ರೆಂಡ್ಸ್. ಇವಾಗ ಅದನ್ನೆಲ್ಲ ಅಮ್ಮ ಮುರಿತಾ ಇದ್ದಾರೆ ಚಿಕ್ಕ ಚಿಕ್ಕದು ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಅದೆಲ್ಲ ಸುಡ್ತಾ ಇದೆ, ಬಿಸಿ ಇದೆಲ್ಲ ಫ್ರೆಂಡ್ಸ್. ಅದಕ್ಕೆ ನೋಡಿ ಫ್ರೆಂಡ್ಸ್, ಚಿಕ್ಕ ಚಿಕ್ಕದಾಗಿ ಅಮ್ಮ ಕಟ್ ಮಾಡಿದ್ದಾರೆ. ಅದನ್ನು ಒಂದು ಮಿಕ್ಸಿ ಡಬ್ಬದಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದೀವಿ. ಅನಂತರ ತೆಗೆದುಬಿಟ್ಟು ನೋಡಿ ಫ್ರೆಂಡ್ಸ್ ಹೆಂಗಾಗಿದೆ ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ನಾವು ಮೊದಲೇ ಬೆಲ್ಲ ಕುಟ್ಕೊಂಡು ಇಟ್ಟಿದ್ದೀವಿ. ಅದನ್ನು ಈ ಮಾಡಿದ್ದೀವಲ್ಲ ರೊಟ್ಟಿ ತುಣುಕ್, ಸಾರಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಹಾಕ್ತಾಯಿದ್ದೀವಿ ಅದನ್ನು. ಅದು ಕುಟ್ಟಿಗಿಟ್ಟಿದ್ದೀವಲ್ಲ ಫ್ರೆಂಡ್ಸ್, ಅದೆಲ್ಲ ಹಾಕ್ತಾಯಿದ್ದೀವಿ. ಏನಂದರೆ ಸೋಪು ಮತ್ತು ಶುಂಠಿ ಹಾಕಿದ್ದೀವಿ ಇವಾಗ. ಅದು ಕುಟ್ಟಿ ಬಿಟ್ಟಿದ್ದು ಇವಾಗೆಲ್ಲ ಮಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್. ಅದು ಹಾಕಿದ ಮೇಲೆ ಮತ್ತು ಇವಾಗ ಪುಟಾಣಿ ತೊಗೊಂಡ್ವಿ ಫ್ರೆಂಡ್ಸ್, ಅದಕ್ಕೆ ಹಾಕೊಳ್ಳೋಕ್ಕೆ. ನೋಡ್ತಾ ಇರ್ಬೋದು ನೀವು. ಮತ್ತು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಒಂದು ಸಲ ಮನೆಯಲ್ಲಿ ಮಾಡಿಬಿಟ್ಟು ಮಕ್ಕಳಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ ಇದನ್ನು ತಿನ್ನೋಕ್ಕೆ. ನೋಡ್ತಾ ಇರ್ಬೋದು ಹೆಂಗಾಗಿದೆ ಅಂತ. ನೋಡಿ ನೋಡಿ ಫ್ರೆಂಡ್ಸ್, ನನಗಂತೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಕಡಿತಾಯಿದೆ ಫ್ರೆಂಡ್ಸ್. ನೀವು ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.